ನಾಳೆ ದೇಶಾದ್ಯಂತ ಯುದ್ಧದ ಮಾಕ್ ಡ್ರಿಲ್ ನಡೆಯುತ್ತೆ. ದೇಶದ ಇನ್ನೂರ ನಲವತ್ನಾಲ್ಕು ಜಿಲ್ಲೆ, ಇನ್ನೂರ ಐವತ್ತೊಂಬತ್ತು ಸ್ಥಳಗಳಲ್ಲಿ ಮಾಕ್ ಡ್ರಿಲ್ ಆಗ್ತಾ ಇದೆ. ಎಲ್ಲ ರಾಜ್ಯಗಳಿಗೆ ಕೇಂದ್ರ ಗೃಹ ಸಚಿವಾಲಯ ನಿರ್ದೇಶನವನ್ನು ಕೊಟ್ಟಿದೆ. ದೇಶದಲ್ಲಿ ಐವತ್ನಾಲ್ಕು ವರ್ಷಗಳಾದ ಮೇಲೆ ಅಣಕು ಡ್ರಿಲ್ಗೆ ಸೂಚನೆ ಹೋಗಿದೆ. ನಾಳೆ ಸಾಯಂಕಾಲ ನಾಲ್ಕು ಗಂಟೆಗೆ ಈ ಅಣಕು ಕಾರ್ಯಾಚರಣೆ ನಡೆಯುತ್ತೆ. ವಾಯು ದಾಳಿ ಸೈರನ್ಗಳು ಮೊಳಗತ್ತಾವಾಗ ಜನರನ್ನು ಸ್ಥಳಾಂತರಿಸುವಂಥ ಪ್ರಕ್ರಿಯೆ. ಒಂದು ವೇಳೆ ಯುದ್ಧ ಆಯಿತು, ದಾಳಿ ಆಯಿತು, ಜನಗಳಿಂದ ಒಂದು ಕಡೆ ಇನ್ನೊಂದು ಕಡೆ ಯಾವ ಥರ ಸ್ಥಳಾಂತರ ಮಾಡಬೇಕು, ಆ ಪ್ರಕ್ರಿಯೆ ಅಣಕು ರೂಪದಲ್ಲಿ ನಡೆಯುತ್ತೆ. ಐವತ್ನಾಲ್ಕು ವರ್ಷಗಳಾದ ಮೇಲೆ ಇಂಥ ಡ್ರಿಲ್ ಆಗ್ತಾ ಇರೋದು ದೇಶದಲ್ಲಿ. ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ಕೊನೆಯ ಬಾರಿಗೆ ಈ ಮಾಕ್ ಡ್ರಿಲ್ ನಡೆದಿತ್ತು. ಕಾರ್ಗಿಲ್ ಯುದ್ಧದ ಟೈಮಲ್ಲೂ ಆಗಿತ್ತಿದ್ದು, ಆದರೆ ದೇಶಾದ್ಯಂತ ಆಗಿರಲಿಲ್ಲ. ಜಮ್ಮು ಮತ್ತು ಕಾಶ್ಮೀರಕ್ಕೆ ಸಂಬಂಧಪಟ್ಟಂತೆ ಮಾತ್ರ ನಡೆದಿತ್ತು. ಆದರೆ ಈಗ ದೇಶಾದ್ಯಂತ ಆಗ್ತಾ ಇದೆ. ಯುದ್ಧ ಇನ್ನೂ ಘೋಷಣೆ ಆಗಿಲ್ಲ. ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ಮಾಕ್ ಡ್ರಿಲ್ ನಡೆದ ನಾಲ್ಕೇ ದಿನಕ್ಕೆ ಯುದ್ಧ ಶುರುವಾಗಿತ್ತು. ನಾಳೆ ಏನಪ್ಪ ನಡೀತಾ ಇದೆ? ವಾಯು ದಾಳಿ ಎಚ್ಚರಿಕೆ ಇರುತ್ತೆ ಅಂತ ಅಂದ್ಕೊಳ್ಳಿ. ಯಾವುದು ದಾಳಿ ಆಗ್ತಾ ಇದೆ, ಏರ್ ಸ್ಟ್ರೈಕ್ ನಡೆಯಬಹುದು, ಬಾಂಬ್ ಹಾಕಬಹುದು ಅಂತ ಬಂದಾಗ ಅದಕ್ಕೆ ಸಂಬಂಧಪಟ್ಟಂಥ ಸೈರನ್ ಜೋರಾಗಿ ಮೊಳಗುತ್ತೆ. ದೇಶದ ನಾಗರಿಕರಿಗೆ ರಕ್ಷಣಾ ತರಬೇತಿ ಕೂಡ ಇರುತ್ತೆ. ಇಂಥ ಇಂಥ ಟೈಮಲ್ಲಿ ಏನು ಮಾಡಬೇಕು ಅಂತ, ನಿಮ್ಮನ್ನು ನೀವು ರಕ್ಷಿಸಿಕೊಳ್ಳೋದು ಹೇಗೆ, ಆ ತರಬೇತಿ ಕೊಡಲಾಗುತ್ತೆ. ನಾಗರಿಕರಿಗೆ ಹಾಗೂ ವಿದ್ಯಾರ್ಥಿಗಳಿಗೆ ಈ ತರಬೇತಿ ಇರುತ್ತೆ. ಈ ಪೀಳಿಗೆ ಯುದ್ಧವನ್ನೇ ನೋಡಿಲ್ಲ, ಹೀಗಾಗಿ ಇದು ಮುಖ್ಯವಾಗುತ್ತೆ. ಇಲ್ಲಿ ವಾಯು ದಾಳಿ ವೇಳೆ ನಗರ ಹಳ್ಳಿಗಳಲ್ಲಿ ವಿದ್ಯುತ್ ಕಡಿತ ಮಾಡಲಾಗುತ್ತೆ. ನಮ್ಮ ಪ್ರಮುಖ ಸ್ಥಾವರಗಳನ್ನು ಸುರಕ್ಷಿತವಾಗಿರಿಸುವುದು ನಮ್ಮ ಮೊದಲ ಆದ್ಯತೆ ಆಗುತ್ತೆ. ಶತ್ರುಗಳ ಬಾಂಬ್ ದಾಳಿಗೆ ತುತ್ತಾಗದಂತೆ ನೋಡಿಕೊಳ್ಬೇಕಾಗತ್ತೆ. ನಾವು ದುರ್ಗಮ ಪ್ರದೇಶಗಳಿಂದ ಜನರನ್ನು ಸ್ಥಳಾಂತರ ಮಾಡುವಂತಹ ತಾಲೀಮಿರುತ್ತೆ. ಹೇಗೆ ಸ್ಥಳಾಂತರಿಸಬಹುದು, ರಕ್ಷಿಸಬಹುದು ಅಂಥೇಳಿ ಪರೀಕ್ಷೆ ಕೂಡ ನಡೆಯುತ್ತೆ. ಮೂರು ವರ್ಗಗಳಾಗಿ ವಿಂಗಡಣೆ ಮಾಡಿದ್ದಾರೆ. ಯುದ್ಧದಿಂದ ಬದುಕುಳಿಯುವ ತಂತ್ರಗಳ ಬಗ್ಗೆ ತರಬೇತಿ, ಇನ್ನೂರ ನಲವತ್ನಾಲ್ಕು ನಾಗರಿಕ ರಕ್ಷಣಾ ಜಿಲ್ಲೆಗಳಲ್ಲಿ ಅಣಕು ಕವಾಯತು, ಸೂಕ್ಷ್ಮತೆ ಆಧಾರದ ಮೇಲೆ ರಕ್ಷಣಾ ಜಿಲ್ಲೆಗಳ ವಿಂಗಡಣೆ, ಮೂರು ವರ್ಗಗಳಾಗಿ ಇದನ್ನು ವಿಂಗಡಿಸಿದ್ದಾರೆ ಕೇಂದ್ರದ ಗೃಹ ಸಚಿವಾಲಯ. ವರ್ಗ ಒಂದು ಅತ್ಯಂತ ಸೂಕ್ಷ್ಮ ನಾಗರಿಕ ರಕ್ಷಣಾ ಜಿಲ್ಲೆಗಳು, ಇದರಡಿಯಲ್ಲಿ ಹದಿಮೂರು ಜಿಲ್ಲೆಗಳನ್ನು ಗುರುತು ಮಾಡಿದ್ದಾರೆ. ವರ್ಗ ಎರಡು ಸೂಕ್ಷ್ಮ ನಾಗರಿಕ ರಕ್ಷಣಾ ಜಿಲ್ಲೆಗಳು, ಇನ್ನೂರ ಒಂದು ಸೂಕ್ಷ್ಮ ನಾಗರಿಕ ರಕ್ಷಣಾ ಜಿಲ್ಲೆಗಳ ವಿಂಗಡಣೆ ಆಗಿರುತ್ತೆ. ಕಡಿಮೆ ಸೂಕ್ಷ್ಮತೆಯ ನಲವತ್ತೈದು ನಾಗರಿಕ ರಕ್ಷಣಾ ಜಿಲ್ಲೆಗಳನ್ನು ಈ ಒಂದು ಹಂತದಲ್ಲಿ ವರ್ಗೀಕರಣ ಮಾಡಲಾಗಿದೆ.
ಮಾಕ್ ಡ್ರಿಲ್ದು ಕಂಪೋನೆಂಟ್ ಇಲ್ಲ, ಇನ್ನೂ ಕೆಲವು ಕಂಪೋನೆಂಟ್ಸ್ ಇದ್ದಾವೆ. ಅದರಲ್ಲಿ hospital mobilisation, relief and rescue ಮತ್ತು ಮುಖ್ಯವಾದ ಇರೋದು ನಾವು ನಮ್ಮಲ್ಲಿ ಬ್ಯಾಂಗ್ಳೂರು ಸಿಟಿನಲ್ಲಿ ಹೆಚ್ಚು ಕಡಿಮೆ ಐದು ಸಾವಿರ ಸಿವಿಲ್ ಡಿಫೆನ್ಸ್ ಪರ್ಸ್ನಲ್ ಇದ್ದಾರೆ. ಸೊ ನಾವು ಎಲ್ಲರಿಗೂ ಆ್ಯಕ್ಟಿವೇಟ್ ಮಾಡಿಕೊಂಡು, ಸೆನ್ಸಿಟೈಸ್ ಮಾಡಿಕೊಂಡು ಬೇರೆ ಬೇರೆ ಕಡೆ ಅವರಿಗೆ ಡಿಪ್ಲಾಯ್ ಮಾಡ್ತೀವಿ.
ಎಷ್ಟು ಗಂಟೆ ಶುರುವಾಗ್ತದೆ ಸರ್?
ನಾಲ್ಕು ಗಂಟೆಗೆ ನಾಳೆ.
ಸಂಜೆ ನಾಲ್ಕು.
ಸಂಜೆ ಅಂದರೆ ನಾಲ್ಕು ಗಂಟೆ ಯಾಕೆ ಇಟ್ಟಿದ್ದಾರೆ ಅಂದರೆ ನಾರ್ತ್ ಈಸ್ಟ್ ಇಂಡಿಯಾ ಮತ್ತು ಗುಜರಾತ್.
ಬೆಂಗಳೂರು, ರಾಯಚೂರು, ಕಾರವಾರ ಈ ಮೂರು ಸ್ಥಳಗಳನ್ನು ಕರ್ನಾಟಕದಲ್ಲಿ ಈ ಮಾಕ್ ಡ್ರಿಲ್ಗೆ ಆಯ್ಕೆ ಮಾಡಲಾಗಿದೆ. ಮೂರು ಜಿಲ್ಲೆನೇ ಯಾಕಪ್ಪ ಆಯ್ದುಕೊಂಡಿದ್ದು? ಮೂರು ಜಿಲ್ಲೆಗಳಲ್ಲಿ ಪ್ರಮುಖ ಸ್ಥಾವರಗಳಿವೆ ಇಲ್ಲಿ. ನಿಮಗೆ ರಾಯಚೂರು ಅಂತ ಬಂದಾಗ ಉಷ್ಣ ವಿದ್ಯುತ್ ಸ್ಥಾವರ ಬರುತ್ತೆ ಅಲ್ಲಿ. ಕಾರವಾರ ಅಂತ ಬಂದಾಗ ಅಲ್ಲಿ ಅಣುವಿದ್ಯುತ್ ಸ್ಥಾವರ ಇದೆ ಕೈಗಾದು. ಕದಂಬ ನೌಕಾನೆಲೆ ಕೂಡ ಇದೆ. ಕದಂಬ ನೌಕಾನೆಲೆ, ಕೈಗಾ ಅಣುವಿದ್ಯುತ್ ಸ್ಥಾವರ ಇವೆರಡೂ ಇರೋ ಕಾರಣಕ್ಕೆ ಕಾರವಾರವನ್ನು ಆಯ್ಕೆ ಮಾಡಲಾಗಿದೆ. ಬೆಂಗಳೂರು ಅಂತ ಬಂದಾಗ ಕ್ಯಾಪಿಟಲ್ ಸಿಟಿ ಒಂದು ಪ್ರಮುಖವಾದಂಥ ಕಟ್ಟಡ ಇದೆ. ಸೊ ಹಾಗಾಗಿ ಈ ಮೂರು ಪ್ರದೇಶಗಳಲ್ಲಿ ಹೆಚ್ಚಿನ ತರಬೇತಿ ಅವಶ್ಯಕತೆ ಇರುತ್ತೆ ಅಂತ ಹೇಳಿ ಮೂರು ಸ್ಥಳಗಳನ್ನು ಇಲ್ಲಿ ಆಯ್ಕೆ ಮಾಡಿಕೊಂಡಿದ್ದಾರೆ.